Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಾಡಿನೆಲ್ಲೆಡೆ ಶಿವರಾತ್ರಿ ಹಬ್ಬದ ಸಡಗರ ಮೇಳೈಸಿದೆ. ಶಿವನ ದೇಗುಲದಲ್ಲಿ ವಿಶೇಷ ಅಲಂಕಾರ, ಪೂಜಾ ಕೈಂಕರ್ಯ ನಡೆಸಲಾಗಿದೆ. ಕೋಟ್ಯಾಂತರ ಭಕ್ತರು ಭೈರವನ ಧ್ಯಾನ ಮಾಡಿ ಓಂ ನಮಃ ಶಿವಾಯ ಮಂತ್ರವನ್ನ ಜಪಿಸಿದ್ದಾರೆ.
ಬಿಲ್ವಪತ್ರೆ ಪ್ರಿಯನಿಗೆ ಬಗೆ ಬಗೆಯ ಅಭಿಷೇಕ, ಮಹಾದೇವನಿಗೆ ಹೂವಿನ ಅಲಂಕಾರ, ಮಲ್ಲಿಕಾರ್ಜುನನಿಗೆ ನೈವೇದ್ಯ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವನ ದೇಗುಲಗಳಲ್ಲಿ ಸಂಭ್ರಮ, ಭಕ್ತಿ ಧರೆಗಿಳಿದಿತ್ತು. ನಾಡಿನೆಲ್ಲೆಡೆ ಕಳೆಗಟ್ಟಿದ ಶಿವರಾತ್ರಿ ಹಬ್ಬದ ಸಂಭ್ರಮ, ಜಾಗರಣೆ, ಶಿವನಾಮಸ್ಮರಣೆ, ಮಹಾದೇವನಿಗೆ ಪೂಜೆ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆ ನೆರವೇರಿತು. ಅರ್ಚಕರು ಶಿವಲಿಂಗಕ್ಕೆ ವಿಶೇಷ ಅಭಿಷೇಕ ಮಾಡಿದ್ರು. ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಶಿವನ ಜಪದಲ್ಲಿ ಭಕ್ತರು ಮಿಂದೆದ್ದಿದ್ರು. ವಿಭಿನ್ನ ಹೂವು, ವಿವಿಧ ಬಗೆಯ ಹಣ್ಣುಗಳು, ಬೆಲ್ವಪತ್ರೆಯಿಂದ ಮಹಾದೇವನನ್ನ ಅಲಂಕರಿಸಲಾಗಿತ್ತು. ಚಿಕ್ಕಬಳ್ಳಾಪುರದ ಇಶಾ ಫೌಂಡೇಶನ್ನಲ್ಲಿ ವೈಭವದಿಂದ ಮಹಾಶಿವರಾತ್ರಿಯನ್ನ ಆಚರಿಸಲಾಯಿತು. ಸಹಸ್ರಾರು ಭಕ್ತರು ಪಾಲ್ಗೊಂಡು ಲೇಸರ್ ಲೈಟ್ ಶೋ ವೀಕ್ಷಿಸಿದ್ರು. ಪುರಾಣ ಪ್ರಸಿದ್ಧ ಕ್ಷೇತ್ರ ಉತ್ತರ ಕನ್ನಡದ ಗೋಕರ್ಣದಲ್ಲಿ ಭಕ್ತರು ಆತ್ಮಲಿಂಗದ ದರ್ಶನ ಪಡೆದರು. ಸಮುದ್ರ ಸ್ನಾನ ಮಾಡಿ ಶಿವನ ಆರಾಧನೆ ಮಾಡಿದ್ರು. ರಾತ್ರಿಯಿಡೀ ವಿಶೇಷ ಕಾರ್ಯಕ್ರಮಗಳು ನೆರವೇರಿದ್ವು. ಮೈಸೂರು ಜಿಲ್ಲೆಯ ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯದಲ್ಲಿ ವಿಶೇಷವಾಗಿ ಮಹಾಶಿವರಾತ್ರಿಯ ಆಚರಣೆ ಮಾಡಲಾಯಿತು. ಚಾಮರಾಜನಗರ ಜಿಲ್ಲೆಯ ಮಾಯ್ಕಾರ ಮಾದಪ್ಪನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಲಕ್ಷಾಂತರ ಭಕ್ತರು ದೇಗುಲಕ್ಕೆ ಆಗಮಿಸಿ ಮಾದಪ್ಪನ ದರ್ಶನ ಪಡೆದು ಪುನೀತರಾದರು.
ನಾಡಿನೆಲ್ಲೆಡೆ ಶಿವರಾತ್ರಿ ವೈಭವ ಕಳೆಗಟ್ಟಿದ್ದು, ಶಿವನ ಜಪ, ಆರಾಧನೆ, ಜಾಗರಣೆ ಮಾಡಿ ಮಹಾದೇವನ ಜಪ ಮಾಡಿದ್ದಾರೆ. ಭೋಲೆನಾಥನನ್ನ ಜಪಿಸಿ ಭಕ್ತರು ಪರವಶರಾಗಿದ್ದಾರೆ. Bureau report, TV9.